ಶ್ರೀಲಂಕಾದ ಪ್ರಧಾನಿ ದಿಸಾನಾಯಕ್ ಅವರು ಭಾರತ ಪ್ರವಾಸ ಕೈಗೊಂಡಿದ್ದಾರೆ. ಈ ಎರಡು ರಾಷ್ಟ್ರಗಳ ಈ ಮಾತುಕತೆ ಏನಿದೆ, ಇದೊಂದು ಪ್ರಮುಖ ಪಾತ್ರ ವಹಿಸುತ್ತದೆ. ಯಾಕೆಂದರೆ ಭಾರತದ ಪಾಲಿಗೆ ಶ್ರೀಲಂಕಾ ಮಾತ್ರ ಒಂದು ಯಾವುದೇ ರೀತಿಯ ತೊಂದರೆ ನೀಡದೆ ರಾಷ್ಟ್ರವಾಗಿ ಉಳಿದುಕೊಂಡಿದೆ. ಒಂದು ಸುತ್ತಲೂ ನೋಡಲು ಹೋದರೆ ಶತ್ರುಗಳೇ ತುಂಬಿದೆ. ಆ ಕಡೆ ಪಾಕಿಸ್ತಾನ, ಈ ಕಡೆ ಚೀನಾ, ಒಂದು ಹೊಸ ವೈರಿಯಾಗಿ ಬಾಂಗ್ಲಾದೇಶವು ಕೂಡ ಅನ್ನಿಸಿಕೊಳ್ಳುತ್ತಿದೆ. ಸ್ವಲ್ಪ ಸಮಯದ ಹಿಂದೆ ಮಾಲ್ಡೀವ್ಸ್ ಕೂಡ ಭಾರತದ ವಿರುದ್ಧ ಕಿಡಿಕಾರುತ್ತಿತ್ತು. ಆದರೆ ಶ್ರೀಲಂಕಾ ಮಾತ್ರ ಒಂದು ಯಾವುದೇ ರೀತಿಯ ಭಾರತದ ವಿರುದ್ಧ ಒಂದು ಅಹಿತಕರ ಘಟನೆಗೆ ಆಸ್ಪದ ಕೂಡ ನೀಡಲಿಲ್ಲ. ಅದು ಯಾವಾಗಂದರೆ ಅವರಿಗೆ ಚೀನಾದ ಒಂದು ನಿಜವಾದ ಬುದ್ಧಿ ಗೊತ್ತಾದ ತಕ್ಷಣ ಅವರು ಭಾರತದ ಕಡೆ ವಾಲಿದ್ದಾರೆ. ಅದಕ್ಕಿಂತ ಮುಂಚೆ ಅವರು ಕೂಡ ಚೀನಾದ ಮಾತುಗಳನ್ನು ಕೂಡ ಕೇಳುತ್ತಿದ್ದರು. ಅವರು ಭಾರತಕ್ಕೆ ಬಂದು ಒಂದು ಮಾತು ಹೇಳುತ್ತಾರೆ. ಅದೇನೆಂದರೆ, ನಮ್ಮ ನೆಲದಲ್ಲಿ ಅಂದರೆ ಶ್ರೀಲಂಕಾದ ನೆಲದಲ್ಲಿ ಭಾರತದ ವಿರುದ್ಧ ಯಾವುದೇ ರೀತಿಯ ಒಂದು ಚಟುವಟಿಕೆಗಳಿಗೆ ನಾವು ಆಸ್ಪದವನ್ನು ನೀಡುವುದಿಲ್ಲ ಅಂತ. ಇನ್ನು ಶ್ರೀಲಂಕಾದ ಬಗ್ಗೆ ಹೇಳಬೇಕಾದ್ರೆ, ಭಾರತ ಹಾಗೂ ಶ್ರೀಲಂಕಾ ಈ ಎರಡು ರಾಷ್ಟ್ರಗಳ ಜೊತೆ ಸಂಬಂಧ ಉತ್ತಮವಾಗಿ ಇದೆ. ಈ ಎರಡು ರಾಷ್ಟ್ರಗಳ ಮಧ್ಯೆ ಚೆನ್ನಾಗಿ ವ್ಯಾಪಾರ ವಹಿವಾಟು ನಡೆಯುತ್ತಿದೆ. ಈ ಪ್ರವಾಸೋದ್ಯಮ ಕೂಡ ಭಾರತದಿಂದ ಹೆಚ್ಚಿನ ಜನರು ಶ್ರೀಲಂಕಾಕ್ಕೆ ತೆರಳುತ್ತಾರೆ. ಹೀಗೆ ನೋಡಲಿಕ್ಕೆ ಹೋದರೆ ಎರಡು ರಾಷ್ಟ್ರಗಳ ಮಧ್ಯೆ ಸಂಬಂಧ ಉತ್ತಮವಾಗಿ ಇದೆ. ಆದರೆ ಒಂದು ವಿಚಾರದಲ್ಲಿ ಎರಡು ರಾಷ್ಟ್ರಗಳ ಮಧ್ಯೆ ಒಂದು ಸ್ವಲ್ಪ ಕಟಿವಿಟಿಯಲ್ಲಿದೆ. ಅದು ಯಾವ ವಿಚಾರ ಅಂದರೆ ಮೀನುಗಾರಿಕೆ. ಈ ಸಮುದ್ರದಲ್ಲಿ ಭಾರತ ಹಾಗೂ ಶ್ರೀಲಂಕಾದ ಮಧ್ಯೆ ಯಾವುದೇ ರೀತಿಯ ಒಂದು ಒಂದು ಗಡಿಭಾಗಗಳು ಇಲ್ಲ. ಈ ಭಾರತದ ಮೀನುಗಾರರು ಗೊತ್ತಿಲ್ಲದೇನೆ ತಪ್ಪಿ ಶ್ರೀಲಂಕಾದ ಗಡಿಭಾಗದಲ್ಲಿ ಮೀನುಗಾರಿಕೆ ನಡೆಸುತ್ತಿರ್ತಾರೆ. ಇನ್ನು ಶ್ರೀಲಂಕಾದ ಮೀನುಗಾರರು ಅವರಿಗೆ ಒಂದು ಗೊತ್ತಿಲ್ಲದೆ ಭಾರತದ ಗಡಿಭಾಗದಲ್ಲಿ ಮೀನುಗಾರಿಕೆ ನಡೆಸುತ್ತಿರುತ್ತಾರೆ. ಹೀಗೆ ಒಬ್ಬರಿಗೊಬ್ಬರು ಗೊತ್ತಾಗದೆ ಮೀನುಗಾರಿಕೆ ನಡೆಸುತ್ತಿರುವಾಗ ಅವರನ್ನು ಬಂಧಿಸಲಾಗುತ್ತದೆ. ಇದರಲ್ಲಿ ಹೆಚ್ಚಿನ ತೊಂದರೆ ಅನುಭವಿಸುವುದು ಭಾರತೀಯ ಮೀನುಗಾರರು. ಭಾರತೀಯ ಮೀನುಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀಲಂಕಾದ ಜೈಲಿನಲ್ಲಿದ್ದಾರೆ. ಇನ್ನು ಇದರ ಬಗ್ಗೆ ಕೂಡ ಮಾತುಕತೆ ನಡೆಸಲಾಗುವುದು. ಇನ್ನು ಭಾರತೀಯ ಮೀನುಗಾರರು ಕೇವಲ ಶ್ರೀಲಂಕಾದಲ್ಲಿ ಮಾತ್ರ ಸೆರೆಯಾಗಿದ್ದಾರೆ ಅಂತ ಅರ್ಥ ಅಲ್ಲ, ಇಲ್ಲಿ ಪಾಕಿಸ್ತಾನದಲ್ಲೂ ಕೂಡ ಸೆರೆಯಾಗಿದ್ದಾರೆ. ಏನೋ ಒಂದು ಹೊಟ್ಟೆಪಾಡಿಗಾಗಿ ಮಾಡುವ ಕೆಲಸದಿಂದಾಗಿ ತಮ್ಮ ಫ್ಯಾಮಿಲಿಯನ್ನು ದೂರವಾಗಿಡುವ ಸಂದರ್ಭ ಎದುರಾಗುತ್ತದೆ. ಇನ್ನು ಎರಡು ರಾಷ್ಟ್ರದ ಸರ್ಕಾರಗಳು ಪರಸ್ಪರ ಮಾತನಾಡಿ ಈ ಮೀನುಗಾರಿಕೆಗೆ ಸಂಬಂಧಿಸಿದಂತೆ ಒಂದು ಪರಿಹಾರ ಕಂಡುಕೊಂಡರೆ ತುಂಬ ಒಳ್ಳೆಯದು. ಇಲ್ಲದಿದ್ದರೆ ಇದೇ ರೀತಿ ತೊಂದರೆ ಅನುಭವಿಸಬೇಕಾಗುತ್ತದೆ. ಇನ್ನು ಶ್ರೀಲಂಕಾವು ಕೂಡ ಒಂದು ಹೆಚ್ಚಿನ ಭಾಗಗಳಲ್ಲಿ ಭಾರತವನ್ನೇ ಅವಲಂಬಿತವಾಗಿದೆ. ಕಷ್ಟಕಾಲದಲ್ಲಿ ಭಾರತವು ಶ್ರೀಲಂಕಾಗೆ ಹಿಂದೆ ಮುಂದೆ ನೋಡದೆ ಸಹಾಯ ಮಾಡಿದೆ. ಇನ್ನು ಶ್ರೀಲಂಕಾಗೂ ಕೂಡ ಏಷ್ಯಾದ ಬಲಿಷ್ಠ ರಾಷ್ಟ್ರಗಳಾದ ಭಾರತ ಹಾಗೂ ಚೀನಾ ಈ ಎರಡು ರಾಷ್ಟ್ರಗಳ ಜೊತೆ ಒಂದೇ ರೀತಿ ಸಮಾನವಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಸಂಬಂಧವನ್ನು ನಿಭಾಯಿಸಬೇಕಾಗುತ್ತದೆ.